ನಮ್ಮ ಅಮ್ಮನ ಕಾಮಿಡಿ ನೋಡಿ ಇವಾಗ ಅಂತೆ ಕಾಣಿಸ್ತೈತೆ ಮಮ್ಮಿ.
ಏಕೆ ಒಂಚೂರು ಮುಖ ಕಾಣುತ್ತೆ ನನ್ನ ಕನ್ನಡಕ.
ಅದ್ರಲ್ಲಿ ಗ್ಲಾಸ್ ಇಲ್ವಲ್ಲಮ್ಮ.
ಅಯ್ಯೋ, ಅಕ್ಕಿ ಮೊಬ್ಬಾಗಿತ್ತು ಆವಾಗಲಿಂದಲೂ.
ನಿನ್ನ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ರೆ ಹಿಂಗಂದು ಹಿಂಗೆ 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 ಹಿಂಗೆ.
ಹಂಗೇನಿಲ್ಲ, ನಾನು ಕ್ಲೀನಾಗಿ
ಮಡಕೆ ಬಿರಿಯಾನಿ ಪಾರ್ಸಲ್ ಆದ್ರೆ ಮಡಕೆ ಸಿಗಲ್ವಾ? ಒಂದು ಚಪಾತಿನೂ ಸುತ್ತ ಕಣಮ್ಮ, ಸುತ್ತ ತಿನ್ನಾಗ ತಿನ್ನೋದ ಇದುವೇ. ಇಲ್ಲ ಇಲ್ಲ, ಇಟ್ಟು ಇಟ್ಟು.
ತಿನ್ಬೋದು. ನೋಡಿ, ನಮ್ಮಮ್ಮ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಇದು ಗೊತ್ತಿರುತ್ತೆ ಅಂತ ಅನ್ಕೊತೀನಿ. ಈಗ ತಗೊಂಡೋಗಿ ಒಣಗಾಕ್ಬೇಕು. ಬಿಸಿಲು ನೋಡಿ, ಎಲ್ಲ ಇಷ್ಟು ಬಿಸಿಲಿದೆ, ಬಟ್ ಒಣಗಾಕೋಕ್ಕೆ ಜಾಗ ಇಲ್ಲ ನಮ್ಮ ಮಕ್ಕಳಿಗೆ. ಮಮ್ಮಿ ಎಲ್ಲಿ ಒಣಗಾಕದಮ್ಮ? ಏ ಅಮ್ಮ ಹೋಗಾಚೆ, ಏನು ಒಣಗಾಕಂಗಿಲ್ಲ ಪುಟ್ಟ, ನಾಚೆ ಹೋಗು. ಇಷ್ಟು ಇಲ್ಲಿದೆ ಜಾಗ ನೋಡಿ. ನೋಡಿ, ಇದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ಬಿಟ್ಟು ಇದು ಈ ಥರ ಸೀಳ್ಕೊಬೇಕು ಫಸ್ಟು. ಮಾಡಿರೋದನ್ನ ಹೇಳ್ತಿದ್ದೀನಿ, ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ನಮ್ಮನೇಲಿ ಮಾಡಿರೋದನ್ನ ಹಿಂಗೆ ಪಿನ್ನಲ್ಲಿ ಪ್ರತಿಯೊಂದನ್ನು ಎಲ್ಲನೂ ಅಷ್ಟೇ ಒಂದೊಂದು ಮೆಣಸಿನ್ಕಾಯಿನೂ ಈ ಥರ ಸೀಳ್ಕೊಂಡು ಕೊನೆಗೆ ಈ ಮಜ್ಜಿಗೆಗೆ ಹಾಕೋದು. ಈ ಮಜ್ಜಿಗೆಗೆ ಉಪ್ಪು ಮತ್ತು ಮೆಂತ್ಯ ಪೌಡ್ರು, ಜೀರಿಗೆ ಪೌಡ್ರು, ಉಪ್ಪು ಇಷ್ಟು ಹಾಕಿದ್ದಾರೆ. ಇದು ಮಜ್ಜಿಗೆ ಒಳಗೆ ಈ ಥರ ನೆನೆಸ್ಬೇಕು, ಮುಳುಗಿಸ್ಬೇಕು ಹಿಂಗೆ. ಹೇಗೆ ಇದನ್ನು ತೆಗೆದು ಇದಕ್ಕೆ ಒಣಗಾಕ್ಬೇಕು. ನೋಡಿ, ನಿನ್ನೆ ರಾತ್ರಿ ಮಾಡಿರೋದು ಒಂದೊಂದು ಸೈಡ್ಗೆ ಈ ಥರ ವೈಟ್ ಬಂದಿದೆ, ಈ ಥರ ಗ್ರೀನ್ ಇತ್ತು. ಇದಕ್ಕೆ ನಿಮಗೆ ಇಷ್ಟ ಬಂದಂಗೆ ಖಾರ ಬೇಕು ಅಂದರೆ ಖಾರದ ಮೆಣಸಿನ್ಕಾಯಿ ತಗೋಬೋದು, ಇಲ್ಲ ಅಂದರೆ ನಾವು ಖಾರ ಅಷ್ಟೊಂದು ತಗೊಂಡಿಲ್ಲ. ನನ್ನ ನನ್ನ ಮಗಳಿಗೂ ತುಂಬ ಇಷ್ಟ ಇದೆ ಖಾರದ ಮೆಣಸಿನ್ಕಾಯಿ ಎಲ್ಲ ಇದು. ಉಪ್ಪು ಜಾಸ್ತಿ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ ಕೆಲವ್ರಿಗೆ, ಅದು ಇಷ್ಟ ಆಗುತ್ತೆ. ಈಗ ಮಜ್ಜಿಗೆ ಮೊಸರನ್ನಕ್ಕೆಲ್ಲ ಉಪ್ಪು ಜಾಸ್ತಿ ಇದ್ದರೆ, ಈಗ ಉಪ್ಪು ಮೀನು ತಿಂತಾರಲ್ಲ ಹಾಗೆ ಉಪ್ಪು ಜಾಸ್ತಿ ಇದ್ದರೆ ಅದು ಇಷ್ಟಪಡ್ತಾರೆ ಮಜ್ಜಿಗೆ ಮೆಣಸಿನ್ಕಾಯಿನ. ನಂಗೆ ಉಪ್ಪಿದ್ರೆ ಇಷ್ಟ ಇಲ್ಲ, ಖಾರ ಇದ್ರೆ ಬೇಕಾದ್ರೆ ಒಂದು ಪಕ್ಷ ತಿಂತೀನಿ. ಈ ಥರ ಹಿಂಗೆ ನೆನೆ ಹಾಕಬೇಕು. ಇದನ್ನು ಮೂರು ದಿನ ಇದೇ ಕೆಲಸ ಮಾಡಬೇಕು. ಎಷ್ಟು ಘಮ ಘಮ ಅಂತಿದೆ ಗೊತ್ತಾ, ಮಸಾಲೆ ಮಜ್ಜಿಗೆ ಅನ್ನಿಸ್ತದೆ. ಇದೇ ಥರ ಮೂರು ದಿನ ಹಂಗೆ ಮಾಡಬೇಕು. ಬೆಳಗ್ಗೆ ತಗೊಬಂದು ಈ ಥರ ಬಿಸಿಲಿಗೆ ಹಾಕಬೇಕು, ಮತ್ತು ಸಂಜೆ ತಗೊಂಡೋಗಿ ಈ ಥರ ನೀರೊಳಗಡೆ ಮಜ್ಜಿಗೆ ಒಳಗಡೆ ಹಾಕಬೇಕು. ಇದೇ ಥರ ಒಂದು ಮೂರು ದಿನ ಮಾಡಬೇಕು. ಆಮೇಲೆ ಚೆನ್ನಾಗಿ ಈಗ ಏನು ಇಷ್ಟಿಷ್ಟು ದಪ್ಪ ಇರ್ತವೆ, ಕೊನೆಗೆ ಇಷ್ಟು ದಪ್ಪ ಆಗುತ್ತೆ. ಈಗ ಎರಡು ಪ್ಲೇಟಿಂದ ಸೇರಿ ಒಂದು ಪ್ಲೇಟ್ ಆಗುತ್ತೆ, ಏನು ಅರ್ಧ ಪ್ಲೇಟ್ ಬರ್ಬೋದು ಅಷ್ಟೇ. ವೆಜ್ ಅವ್ರಿಗೆ ಚೆನ್ನಾಗಿರುತ್ತೆ. ಒಂದು ಹತ್ತು ದಿನ ಚಂದ ಬಿಸಿಲಲ್ಲಿ ಒಣಗಿಸಿದ್ರೆ ಒಂದು ನಾಲ್ಕೈದು ದಿನ ಆಮೇಲೆ ತಗೊಂಡೋಗಿ ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ನನ್ನ ಮಗ ನೋಡಿ ಎಷ್ಟು ಹಿಂಸೆ ಕೊಡ್ತಾನೆ, ವೀಡಿಯೋ ಮಾಡೋಕ್ಕೆ ಆಗಲ್ಲ. ಹಾಂ, ಮಸಾಲೆ ಮಜ್ಜಿಗೆ ಅನ್ನಂಗಿರುತ್ತೆ, ಚೆನ್ನಾಗಿರುತ್ತೆ. ಕುಡ್ದಿಲ್ಲ ಅಂದರೆ ಸ್ಮೆಲ್ ನೋಡಿದ್ರೇ ಹಂಗಿದೆ, ಓಡಾಡೋಕ್ಕೆ ಜಾಗ ಇಲ್ಲ.
ಅಷ್ಟೇ ಇಷ್ಟೇ ಮಜ್ಜಿಗೆ ಮೆಣಸಿನ್ಕಾಯಿ ನೋಡಿ, ಐದು ನಿಮಿಷದಲ್ಲಿ ಮಾಡ್ಬೋದು. ಇಲ್ಲ ಮತ್ತೆ ಸಂಜೆ ಹೊಸ ಮಜ್ಜಿಗೆ ಏನಿಲ್ಲ, ಇದೇ ಮಜ್ಜಿಗೆ ಹಿಂಗೆ ಇಟ್ಟಿರ್ತೀವಿ. ಇದೇ ಮಜ್ಜಿಗೆಗೆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಮತ್ತೆ ಆ ಮೆಣಸಿನ್ಕಾಯಿ ತಗೊಂಡ್ಬಿಟ್ಟು ಇದ್ರೊಳಗಡೆ ಹಾಕೋದು ಸಂಜೆ ಆಗ್ತಿದ್ದಾಗೇನೆ. ಇದೇ ಥರ ಮೂರು ದಿನ ಈ ಕೆಲಸ ಮಾಡಬೇಕು. ಆಮೇಲೆ ಮಜ್ಜಿಗೆ ಚೆಲ್ಬಿಡ್ಬೇಕು. ಮೆಣಸಿನ್ಕಾಯಿನ ಸ್ವಲ್ಪ ಗಟ್ಟಿ ಆಗಂಗೆ ಬಿಸಿಲು ಚೆನ್ನಾಗಿ ಒಣಗಿಸ್ಬೇಕು. ಒಂದು ನಾಲ್ಕೈದು ದಿನನೂ ಒಂದು ವಾರ ನಮ್ಮನ್ನು ಕೇಳಬೇಕು. ತುಂಬ ಇಷ್ಟ ನಮ್ಮ ಮನೆಯವ್ರಿಗಂತೂ, ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅಮ್ಮನ ಕಾಮಿಡಿ ನೋಡಿ ಇವಾಗ ಅಂತೆ ಕಾಣಿಸ್ತೈತೆ ಮಮ್ಮಿ.
ಏಕೆ ಒಂಚೂರು ಮುಖ ಕಾಣುತ್ತೆ ನನ್ನ ಕನ್ನಡಕ.
ಅದ್ರಲ್ಲಿ ಗ್ಲಾಸ್ ಇಲ್ವಲ್ಲಮ್ಮ
ಅಯ್ಯೋ, ಅಕ್ಕಿ ಮೊಬ್ಬಾಗಿತ್ತು ಆವಾಗಲಿಂದಲೂ.
ನೋಡಿ. ಬೆಳಗ್ಗೆ ಎಲ್ಲ ಹಾಕಿದ್ನಲ್ಲ, ಒಣಗಿಸಿದ್ದ, ಮತ್ತೆ ಈ ಮಜ್ಜಿಗೆ ಒಳಗಡೆ ಅಮ್ಮ ಹಾಕ್ತಾ ಇದ್ದಾರೆ. ನಾನು ಮೂರು ಪ್ಲೇಟ್ ಮಾಡಿದ್ದೆ, ಎರಡು ಪ್ಲೇಟ್, ಅಮ್ಮ ನಾಲ್ಕು ಪ್ಲೇಟ್ ಮಾಡಿದ್ದಾರೆ. ಅಂದರೆ ತೆಲುಗುಗೆ ಹಾಕಿದ್ದಾರೆ. ಹಾಂ ನೋಡಿ ಇವತ್ತು ಎಷ್ಟು ಒಣಗಿದಾವೆ ಅಂತ ಹೇಳ್ಬಿಟ್ಟು. ಹಿಂಗೆ ದಿನ ಮೂರು ದಿನ ಒಣಗಿಸಿದ್ರೆ ಇದೇ ಥರ ಬಿಳಿ ಬರುತ್ತೆ. ನೋಡಿ ನಮ್ಮ ಪಪ್ಪ ಬೆಳ ಬೆಳಗ್ಗೆನೇ ಎದ್ಬಿಟ್ಟು ಹೇಗೆ ಕಾಫಿ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಅದು ಈ ಪಲ್ಪ ಟೈಮಲ್ಲಿ ತುಂಬಾ ಕೆಲಸ ಇರುತ್ತೆ. ನಾನು ಈಗ ಎಂಟು ಗಂಟೆಗೆ ಎದ್ಬಿಟ್ಟು ಬಿಡಿ ಪಾಪ ನಾನು ಹೇಳ್ತೀನಿ ಪಾಪ ಎತ್ಕೊಂಡು ಯಾಕೆ ಅಂತ, ಅವ್ವ ತಗ ನಿನ್ನ ಮಗ ನಿನ್ನ ಎತ್ಕೊ ಸಾಕು ನಾನು ಮಾಡ್ತೀನಿ ಅಂತ ಏನು ಹೇಳಿ ಮಾಡ್ತಾಯಿದ್ರು. ನಮ್ಮ ಪಪ್ಪಂಗೆ ಗ್ಲೂಕೋಸ್ ಲೆವೆಲ್ ಹೈ ಇತ್ತು, ಹಾಗಾಗಿ ಅವಾಗವಾಗ ನಮ್ಮ ಪಪ್ಪ ಪಾದ ಉರಿ ಅಂತ ಹೇಳ್ತಿದ್ರಲ್ವ, ಈಗ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಹಾಗೆ ಗುಣ ಕೂಡ ಆಗ್ತಿದ್ದಾರೆ. ಈಗ ಲಾಸ್ಟ್ ಟೂ ಮಂತ್ಸಿಂದ ಡಾಕ್ಟರ್ನ ಕೇಳಿಕೊಂಡು ಅಮೃತ್ ನೋನಿ ಡಿ ಪ್ಲಸ್ನ ಪ್ರತಿದಿನ ನಮ್ಮ ಡ್ಯಾಡಿ ಒಂದು ಕಪ್ಪು ಬಿಸಿನೀರಿಗೆ ಟೆನ್ ಎಮ್ ಎಲ್ ಹಾಕೊಂಡು ಕುಡಿತಿದ್ದಾರೆ. ಈ ಅಮೃತ್ ನೋನಿ ಡಿ ಪ್ಲಸ್ಸಲ್ಲಿ ತ್ರಿಫಲ, ಮಧುನಾಶಿನಿ, ಗುಡುಚಿಯಂತಹ ಪವರ್ಫುಲ್ ಹರ್ಬ್ಸ್ ಇದೆ. ಹಾಗೆ ಕ್ಲಿನಿಕಲಿ ಹ್ಯೂಮನ್ ಟ್ರಯಲ್ ಸಕ್ಸಸ್ ಕೂಡ ಆಗಿರೋದ್ರಿಂದ ಇದನ್ನು ಯೂಸ್ ಮಾಡೋಕ್ಕೆ ತುಂಬ ಸೇಫ್ ಇರುತ್ತೆ. ಹಾಗೆ ಇದರಲ್ಲಿ ಅಮೃತ್ ನೋನಿ ಹಣ್ಣಿನ ರಸ ಇರೋದ್ರಿಂದ ದೇಹದಲ್ಲಿ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ನಿಮ್ಮನೇಲಿ ಯಾರಿಗಾದರೂ B P, sugar, joint pain, asthma ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಡಾಕ್ಟರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತಗೊಂಡು ಸೊಲ್ಯೂಷನ್ ಪಡ್ಕೊಳ್ಳಿ. ಈಗ ಸಂಜೆ ಆಯಿತು, ನಾವಿವಾಗ ಹಾಸನ ಹೊರಡಬೇಕು. ನಮ್ಮ ಮನೆಯವ್ರಿಗೂ ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸ್ಬೇಕಾಗಿತ್ತು, ನನ್ನ ಮಗಂಗೂ ತೋರಿಸ್ಬೇಕಾಗಿತ್ತು ಹಾಸ್ಪಿಟಲ್ಗೆ. ಹಾಗಾಗಿ ಇವಾಗ ಹೊರಟು. ಥರ ಇವತ್ತು ಹಾಸನಲ್ಲಿ ಇದ್ವಲ್ಲ, ಸೊ ಹಾಗಾಗಿ ನೈಟ್ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದು. ಹಾಗೆ ನಮ್ಮ ಮನೆಯವರು ಕೂಡ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಈಗ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ರಿಂಗ್ ರೋಡಿಗೆ ಬಂದಿದ್ದೀವಿ ಈ ಸರಿ.
ವೆಜ್ಜಾ ನಾನ್ ವೆಜ್ಜಾ?
ಈ ಕಡೆದು ಪ್ರಕೃತಿ ಗ್ರ್ಯಾಂಡ್ ವೆಜ್, ನಾವು ಹೋಗ್ತಿರೋದು ಅದು ಮಹಾರಾಜ ತಂದೂರಿ ನಾನ್ ವೆಜ್.
ಎಲ್ಲಿ ಕಾರ್ ನಿಲ್ಸಕ್ಕೆ ಇಲ್ಲಿ ಜಾಗ
ಇಲ್ಲ ಇದೆ, ಎಷ್ಟಿದೆಯಲ್ರಿ ಮಹಾರಾಜ ತಂದೂರಿ ಪ್ಯಾಲೇಸ್, ಎರಡು ಒಂದೇ ಎಲ್ಲ.
ಹಿಂಗೆ ನಿಲ್ಸನ್ ಬಿಡು.
ಹ್ಞೂ ನಮ್ಮ ಮನೆಯವ್ರಿಗೆ ಎತ್ತರ ಕೂರಕ್ಕಾಗಲ್ಲ
ಯಾಕವ ಹಂಗೆಲ್ಲ
ಅಲ್ಲ ಇಲ್ಲಿ.
ಅನ್ನುತ್ತೆ. ಈಗ ಸರಿ ಹೋಗುತ್ತೆ ಆಮೇಲೆ ಪಟ್ ಅಂತ ಒಂದ್ಸರಿ.
ಹಾಂ ಅದೇ ಒಂದು ಐದು ನಿಮಿಷ ಹಾಗೆ.
ಸರಿ ಹೋಯ್ತು ಈಗ. ಈಗ ನೋಡು,
ಹೀಗೇನೋ ಬರೀ ಎತ್ ಕೂತಾಗ ಮಾತ್ರನಾ ಅಷ್ಟೇ, ಆಮೇಲೆ ಸರಿ ಹೋಗಿರುತ್ತೆ.
ಎದ್ದು ಕೂತಾಗ ಹಂಗೆ, ಆಮೇಲೆ ಪಟ್ಟದ ಸರಿ ಹೋಗುತ್ತೆ.
ನಮ್ಮನೆಯವ್ರಿಗೆ ತೂಕ ಎತ್ತಂಗಿಲ್ಲ ಅಂತ ಹೇಳಿದಾರಂತೆ. ಮಕ್ಳು ಎತ್ಕೋಬೋದಲ್ವ ರೀ? ಮಗ್ಳು ಎತ್ಬೋದು,
ಸಣ್ಣ ವೆಯ್ಟ್ ಓಕೆ, ಅವನು ಇಲ್ಲ ಮಗಳನ್ನ ಎತ್ತಕ
ಎತ್ಬೋದು. ನೀನು ನೀವು ಎತ್ಕೊಳ್ದಲ್ಲಿ ಇನ್ಯಾರು ಎತ್ಕೊಂತಾರೆ ನನ್ನ ಮಗಳನ್ನ? ನನಗಂತೂ ಇನ್ನಾಗಲ್ಲ.
ಮೂವತ್ತು ಕೆ ಜಿ
ಹಾಂ, ಇಲ್ಲಿ ಚೆನ್ನಾಗಿರುತ್ತೆ. ಮೊನ್ನೆ ನಾವು ನಾನು ನಮ್ಮ ನನ್ನ ಮಗಳು ಚಿಕ್ಕವರೆಲ್ಲ ಬಂದಿದ್ವಲ್ಲ, ಚೆನ್ನಾಗಿತ್ತು. ಹಾಗಾಗಿ ಇಲ್ಲಿ ಬಂದಿದ್ದೀನಿ.
ನಿನ್ನ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ರೆ ಜನಗಳಿಗೆ ತಾನೇ ಇಷ್ಟು ದಿನ ಕಷ್ಟಪಟ್ಟದು ಏನು ಕ್ಯಾಮ್ರಾದಲ್ಲಿ ವೀಡಿಯೋ ನೋಡೋರು ನಿಂದು ಹಿಂಗಂದು ಹಿಂಗೆ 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 ಹಿಂಗೆ.
ಹಾಂ, ಹಂಗೇನಿಲ್ಲ, ನಾನು ಕ್ಲೀನಾಗಿ ನಮ್ಮನೆಯವ್ರಿಗೆ ಗೊತ್ತಾ ಇಷ್ಟೆಲ್ಲ ಬರ್ತಾರೆ.
ಏಯ್ ಹ್ಞೂ
ನಾನು ಇಲ್ಲ ಇಲ್ಲ ನೋಡ್ಕೊ ಬನ್ನಿ.
ಹ್ಞೂ ಕಾರ್ ಏರ್ಸಿದ್ನ ಗ್ಲಾಸ್ನ ಎಲ್ಲದನ್ನೂ.
ಹಾಂ,
ನನಗೆ ನಿಂದೆ ಗೋಲ್ಡ್ ಇಟ್ಟಿರೋದು ಹೋದರೆ.
ಏನಾಗಲ್ಲ ಬನ್ನಿ.
ಹ್ಞೂ ಸರಿ ಆಯ್ತು ನಡಿ.
ಇಲ್ಲಿ ಯಾರು ಬರ್ತಾರೆ? ಅವ್ರು ತಿನ್ನಕ್ಕೆ ಅಂತ ಬಂದಿರ್ತಾರೆ, ನಾವು ಗೋಲ್ಡ್ ಇಟ್ಟಿರ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಹಿಂದೆನೂ ಹೋಗ್ಬೋದು, ಹಿಂದೆನೂ ಚೆನ್ನಾಗಿದೆ.
ಹ್ಞೂ ಹಿಂದೆನೂ ಹೋಗ್ಬೋದು.
ಹೋಗ್ಬಿಟ್ಟು ಬನ್ನಿ.
ಹ್ಞೂ ಹಿಂಗೆ ಕ್ಯಾಮ್ರಾ ಇಟ್ಕೊಳ್ಳೋದು
ಮೇಲೆ ಇಲ್ಲೇ ಬರ್ಬೋದು,
ನೋಡು. ಹಾಂ
ಇಲ್ಲಿ ಕಿಚನ್
ಇದೇ ಕಿಚನ್ನು, ಓಪನ್ ಕಿಚನು. ಹಾಂ, ಕೆಲವ್ರಿಗೆ ಕಿಚನಲ್ಲಿ ಹೆಂಗೆ ಅಡುಗೆ ಮಾಡ್ತಾರೆ ಅದನ್ನ ನೋಡಬೇಕು, ನೋಡಿ ತಿನ್ನಬೇಕು, ಇಲ್ಲಾಂದ್ರೆ ಗಲೀಜು ಗಲೀಜು ಮಾಡ್ತಾರೆ ಒಳಗಡೆ ಅಂತಾರಲ್ಲ.
ನೋಡ್ತಿದ್ರು ಅಷ್ಟೇ, ನೋಡ್ತಿದ್ದಿಲ್ಲ ಅಂದ್ರೆ ಅಷ್ಟೇ.
ಚೆನ್ನಾಗಿದೆ.
ಎಲ್ಲರಿ
ಏನಮ್ಮ ಇದು ಹೋಟೆಲ್ದವ್ರು ಎಷ್ಟು ದುಡ್ಡು ಕೊಟ್ಟವ್ರಮ್ಮ ಪ್ರಮೋಷನ್ ಮಾಡಕ್ಕೆ ನಿನಗೀಗ? ಹಾಂ, ಈ ಹೋಟೆಲ್ದವ್ರು ಎಷ್ಟು ದುಡ್ಡು ಕೊಟ್ಟವ್ರು ಪ್ರಮೋಷನ್ ಮಾಡಕ್ಕೆ ನಿನಗೆ?
ಹಾ, ಅವ್ರಿಗೆ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಅಷ್ಟೇನೆ.
ಹ್ಞೂ ಇಲ್ಲಿವರೆಗೆ ನಾನು ಹೋಟೆಲಲ್ಲಿ ಎಲ್ಲರೂ ಒಂದು ಕಡೆ ಹೋಗಿ ಕೇಳಿ ನಾನು ಯಾವ ದುಡ್ಡು ಇಸ್ಕೊಂಡು ವೀಡಿಯೋ ಮಾಡಿದ್ದೀನಿ ನಾನು.
ನೀವೆಲ್ಲ ಅನ್ಕೊಂಡು ಅಲ್ಲ, ಎಷ್ಟೋ ಜನ ಹೇಳ್ತೀರ ಪ್ರಮೋಷನ್ ವಿಡಿಯೋ ಅಂತ, ಆದರೆ ನಿಮಗೆ ಗೊತ್ತಿಲ್ಲ, ನಾವು ಹೋದ್ವಾಗ್ಲೂ ನಾವು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ. ಹೋಗಿ ಬಂದು ವಿ ನಮ್ಮ ಕಡೆಯಿಂದ ಅವರಿಗೆ ಹಿಂಗೆ ಬಂದಿದ್ವಿ ಅಂತ ಯಾರಾದ್ರು ವಿಷಯ ಗೊತ್ತಾದಾಗ, ಆಮೇಲೆ ನೆಕ್ಸ್ಟ್ ಹೋದಾಗ ಅವ್ರು ನಮ್ಮ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾದ ಖುಷಿ ನಮಗೆ.
ಹ್ಞೂ ಇಲ್ಲೆಲ್ಲ ಕುಡಿಯೋಕಿರೋದು,
ಹಾಂ, ಇಲ್ಲಿ ಹೌದು, ಅಲ್ಲೇನಿದೆ ನೋಡುವ ಬನ್ನಿ.
ಡ್ರಿಂಕ್ಸ್ ಮಾಡ್ಕೊಂಡು ಇದು ಮಾಡೋಕ್ಕೆ.
ಪಾರ್ಟಿ ಹಾಲ. ಅವ್ರು ಮೊದಲೇ ಉಂಟಾಡ್ತಾ ಇರ್ತಾರೆ ಕುಡ್ದವ್ರು.
ಹಾಂ ಹ್ಞೂ
ಇಲ್ಲಿ ಮಧ್ಯೆ ಮಧ್ಯೆ ಗ್ಯಾಪ್ ಬಿಟ್ಬಿಟ್ಟು ಇಲ್ಲಿ ಬಿದ್ದೆ ಹೋಗೋದು.
ಹ್ಞೂ ಪರವಾಗಿಲ್ಲ, ಚೆನ್ನಾಗಿದೆ.
ಪಾರ್ಟಿ ಹಾಲು
ಹ್ಞೂ ಪಾರ್ಟಿ ಮಾಡ್ಬೋದು, ಸಣ್ಣ ಪುಟ್ಟ ಪಾರ್ಟಿ.
ಪಾರ್ಟಿ ನಾನು ಲಾಸ್ಟ್ ಟೈಮ್ ಬಂದಾಗ ಬಂದಿದ್ದು, ಬಟ್ ಅವಾಗ ತುಂಬ ಜನ ಇದ್ರು ಅಂತ ಇಲ್ಲೆಲ್ಲ ನೋಡೋಕ್ಕಾಗಿರ್ಲಿಲ್ಲ. ಮೇಲೆ ರೀ
ಓಯ್ ಸಾಕು ಬಿಡಮ್ಮ, ಪ್ರಮೋಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು.
ಅಲ್ಲ, ನಾವಾದ್ರೂ ನೋಡ್ಕೊಬೇಕು ಏನಾದರೂ ಮಾಡಬೇಕು.
ಹ್ಞೂ
ಪಾರ್ಟಿ ನಿಂತಿದ್ದಾರೆ ಅಂದರೆ ಯಾರೋ ಇದ್ದಾರೆ ಅಂತಲ್ವಾ?
ಹ್ಞೂ
ಕುತ್ಕೋಬೋದು ಒಂದು ಹತ್ತು ಜನ. ಬನ್ನಿ ಸಾಕು. ಬೆಳಿಗ್ಗೆ ಹೋಗೋಣ, ಇಲ್ಲೇ ಮಾಡೋಣ?
ಎಲ್ಲಿ ಅಲ್ಲೇ ಹೋಗೋಣ?
ನಿಮ್ಮ ಇಷ್ಟ, ಅಲ್ಲಿ ಹೋಗುವ ಇಲ್ವಾ?
ಹಾಂ, ಎಲ್ಲಾದ್ರೂ ಆಯಿತು.
ಅಲ್ಲಿಗೆ ಹೋಗೋಣ ಇಲ್ಲ?
ಇಲ್ಲೆಲ್ಲ ಡ್ರಿಂಕ್ಸ್ ಮಾಡೋಕ್ಕಿರೋ ಜಾಗ ಇದು.
ಹ್ಞೂ,
ಇನ್ನು ಇಲ್ಲಿ ಬಂದ್ಬಿಟ್ಟು
ಇಲ್ಲೇ ಕುತ್ಕೊಂಡ್ರೆ ಆಗೋದು, ಬಟ್ ತುಂಬ ಲೇಟ್ ಆಗ್ತದೆ.
ಇಲ್ಲಿ ನೋಡಿ ಎಲ್ಲ ಕುಡ್ದು ಕುಡ್ದು ಬಾಟ್ಲಿ ಇಟ್ಟಿರೋದು. ಹ್ಞೂ ಅಲ್ಲೇ ಹೋಗೋಣ ಬಿಡು, ನೆಮ್ಮದಿಯಾಗಿ ಫ್ಯಾಮಿಲಿ ಜನ ಇರ್ತಾರೆ ತಿನ್ನೋದು.
ಹ್ಞೂ, ಕಮ್ಮಿ ಮಾತಾಡೋದು ಚೆನ್ನಾಗಿದೆ.
ಘಾಟು ಮಗು ಹುಟ್ಟಿದ ಮೇಲೆ ಬೇಕಾದ್ರೆ ಎಲ್ಲರೂ Pooja K Raj ಚಾನಲ್ನ ಅಬ್ಸರ್ವ್ ಮಾಡಿ, ಏಯ್ಟಿ ಪರ್ಸೆಂಟ್ ನಿನ್ನ ಕೈಲಿ ಕಂಕಳದ ಮಗಿನ ಹಿರಿಕಂಡೇ ವೀಡಿಯೋ ಮಾಡಿರೋದು ಇಲ್ಲಿವರೆಗೆ.
ಹ್ಞೂ ಅದು ಸ್ವಲ್ಪ ನನ್ನ ಮಗ ತೀಟೆ.
ತಮ್ನೇಲು ಸಮೇತ ನೋಡಿ, ಎಲ್ಲೂ ಒಂದು ಸಪ್ರೇಟ್ ತಮ್ನೇಲು ಕಾಣಲ್ಲ ನಿಂದು.
ಹಾಂ,
ಅಂದರೆ ಅಲ್ಲಿ ಮಕ್ಕಳನ್ನ ಅಷ್ಟು ಕೇರ್ ಮಾಡಿದ್ಯಾ ಅಂತ. ವಿಡಿಯೋದಲ್ಲೇ ಅಷ್ಟು ಬಂದಿದೆ ಅಂದರೆ ರಿಯಲ್ ಲೈಫಲ್ಲಿ ನೀನು ಎಷ್ಟು ಒತ್ತಿರ್ಬೋದು ಮಗಿನ.
ಅಲ್ಲ, ಆಮೇಲೆ ಅಂತ ಕಷ್ಟದಲ್ಲಿ ಯಾಕೆ ವಿಡಿಯೋ ಮಾಡಬೇಕು ಅಂತ ಕೇಳ್ತಾರೆ.
ಅವ್ರ ಕೆರಿಯರೇ ಅದು, ಅವ್ರನ್ನ ಐಡೆಂಟಿಟಿನೇ ಅವ್ರು ಗುರುತಿಸ್ಕೊಂಡಿರೋದೇ ಅದು.
ಹಾಗಾಗಿ ಹ್ಞೂ
ಹಾಂ, ಹಂಗಾಗಿ ವಿಡಿಯೋ ಮಾಡಲೇಬೇಕು ಅವರು.
ಅದರಲ್ಲಿ ಒಂಥರ ಖುಷಿ ಇದೆ ಒಂಥರ.
ಹ್ಞೂ ಆಮೇಲೆ ಮೊನ್ನೆ ಒಂದು ಹಳೆ ಓಲ್ಡ್ ವೀಡಿಯೋಸ್ ಹಾಕಿದ್ರಿ, ಹಾಗೆ ಹೀಗೆ ಅಂತ ಇದು ಮಾಡ್ ಮಾಡ್ಕೊತಾ ಇದ್ರಿ.
ಹಾಂ,
ಆದರೆ ಪಾಪ ಯಾಕೆ ಅಷ್ಟೊಂದು ಇದು ಮಾಡ್ಕೊತೀರಾ? ಅವರು ತುಂಬ ಮಗು ನಿಂತ್ಕೊಂಡು ಕಷ್ಟಪಟ್ಟು ಅವರೊಂದು ಕೆರಿಯರ್ನ ಹೆಂಗೋ ತಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.
ಅಲ್ಲ ಏನಕ್ಕೆ?
ಬೆಳೆಸಿದವರು ನೀವೇ, ಬೈಯೋರು ನೀವೇ.
ಹ್ಞೂ ಅಲ್ಲ, ಹಳೆ ಹಂಗಂತ ಹಳೆ ವಿಡಿಯೋ ಆದ್ರೇನು ಹೊಸ ವಿಡಿಯೋ ಆದ್ರೇನು ಯಾವಾಗಿದ್ರು ಹಂಗಲ್ಲ.
ಅವೆಲ್ಲ ಯಾಕೆ ಮಾಡ್ತೀರ ಒಂದು ಹೆಣ್ಮಗಳು? ಇಲ್ಲ ಇಲ್ಲ, ಅವ್ರಿಗೆ ಅವ್ರಿಗೂ ಒಂದು ಆಸಕ್ತಿ ಇರುತ್ತೆ, ಹೊಸ ಹೊಸದೇನಾರು ಹಾಕ್ಲಿ ಅನ್ನೋದು.
ಹಾಂ ಹಾಂ, ಆದರೆ ಯಾಕೆ ಹಂಗೆ ಯಾಕೆ ಹಂಗಾಯ್ತು ಅಂದರೆ ಫೋನ್ ಚೇಂಜ್ ಆಗಿಬಿಡ್ತು.
ಅವ್ರದ್ದು ತಪ್ಪಲ್ಲ.
ನನ್ನ ಫೋನು ಮೊದಲು ಮಾಡ್ಕೊಂಡಿದ್ದಲ್ಲ, ಆ ಫೋನ್ ನಮ್ಮನೆಯವ್ರು ಇಟ್ಕೊಂಡಿದ್ರು, ಆ ವಿಡಿಯೋ ಮಿಸ್ ಆಗಿಬಿಟ್ಟಿತ್ತು.
ಹ್ಞೂ
ಮತ್ತು ಹಾಗೆ ಫೋನಲ್ಲಿ ಉಳ್ಕೊಂಡ್ಬಿಡುತ್ತಲ್ಲ, ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿದೆ ಅಷ್ಟೇ.
ಹ್ಞೂ ಹ್ಞೂ
ಇನ್ನೂ ತುಂಬ ವೀಡಿಯೋಸ್ ಅವ್ರ ಅದರಲ್ಲಿದೆ ನಮ್ಮನೆಯವರಿಂದ.
ಹ್ಞೂ
ಮತ್ತೆ ಇನ್ನೊಂದು ಸ್ವಲ್ಪ ಹಳೆ ವಿಡಿಯೋ ಬರ್ಬೋದು ಮಧ್ಯ ಮಧ್ಯ ಅಷ್ಟೇ.
ಹ್ಞೂ
ಈಗೇನು ಮಾಡೋಣ, ಅವತ್ತು ತಗೊಂಡಿದ್ದು ಒಡ ಒಡ್ಕ ಅಲ್ಲ, ಒಡ್ಕ ಅಂತೀನಿ, ಎಂಥ ಪಾಟ್ ಬಿರಿಯಾನಿನೇನೋ, ಮಡ್ಕ ಮಡ್ಕ ಬಿರಿಯಾನಿ ಚೆನ್ನಾಗಿತ್ತು ಆ್ಯಕ್ಚುಲಿ.
ಹ್ಞೂ
ಲಾಲಿಪಾಪ್ ಚೆನ್ನಾಗಿತ್ತು, ತಗೊಳ್ಳೋಣ.
ಹ್ಞೂ ವಾ,
ಹ್ಞೂ, ಅವತ್ತು ಕೂಡ ತುಂಬ ಚೆನ್ನಾಗಿತ್ತು, ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ? ಘಮ ಘಮ.
ಒಂದು ಎರಡು ಮೂರು ನಾಲ್ಕು, ನಂಗೆ ನಾಲ್ಕು, ನಮ್ಮ ಮನೆಯವ್ರಿಗೆ ಎರಡು.
ತಡೆ, ಒಂದು ಇಡು ಹೋಗ್ಲಿ, ತಮ್ನೇಲ್ಗಾರ ಒಂಚೂರು ಬರಲಿ.
ಹಾಂ,
ಹ್ಞೂ ಹ್ಞೂ ತಮ್ನೇಲ್ ಕ್ಲೋಸಾರು ಕೊಡು ಒಂದ, ನಿನ್ನ ತಮ್ನೇಲ್ ಫೋಟೋನ ತಗೊಂಡು.
ಆಯಿತಾ?
ಏಯ್ ಪಾಪ ಎದ್ದಿದ್ರೆ ಅದು.
ಹ್ಞೂ, ಇದು ಅಭ್ಯಾಸ ಆಗಿದೆ, ನಂಗೇನು ರಿಸ್ಕ್ ಅನ್ಸಲ್ಲ.
ಹ್ಞೂ ಹ್ಞೂ ನೋಡೋರಿಗೆ.
ನಿಮಗೆ ನೋಡುವ ನೋಡೋರಿಗೆ ಹಿಂಸೆ ಆಗ್ತೈತೆ, ಹಂಗೆ ಎತ್ಕೊಂಡು ನೀವೇನು ಹೋಟೆಲ್ಗೆ ಹೋಗ್ಲೇಬೇಕಂತಲ್ಲ, ಅಲ್ಲಿ ಕೂರಿಸ್ಕೊಂಡಿದ್ದೀನಿ, ನಂಗೇನು ರಿಸ್ಕ್ ಆಗ್ತಾಯಿಲ್ಲ.
ಹ್ಞೂ ನಾನು ನೋಡೋಣ.
ಸಖತ್ತಾಗಿದೆ ರೀ. ನನಗೆ ಇಷ್ಟಪಟ್ಟು ಕರ್ಕೊಂಬಂದಿದ್ದೀನಿ ನಮ್ಮ ಮನೆಯವರಿಗೆ. ಅವ್ರ ಟೇಸ್ಟ್ ಹೇಗಿದೆ ನೋಡೋಣ.
ಹ್ಞೂ
ನಮ್ಮನೆಯವ್ರು ಡಲ್ಲಾಗಿ ಕಾಣಿಸ್ತಿದ್ದಾರಲ್ವಾ, ಯಾಕೆ ಅಂದರೆ ಅವ್ರು ಶೂಟಿಂಗಿಗೆ ಇವೆಲ್ಲ ಬಿಟ್ಟಿದ್ದಾರೆ, ಹಿಂಗೆ ಇರಬೇಕಂತೆ.
ಸ್ಟೈಲ್ ಮಾಡ್ಬೋದಾಗಿತ್ತು, ಆದರೆ ಶೂಟಿಂಗಿಗೆ ಡಲ್ ಆಗ್ಬೇಕು ನಾನು, ಹಂಗಾಗಿ
ಹ್ಞೂ, ನಾಳೆ ಆ್ಯಕ್ಚುಲಿ ಎಲ್ಲೋ ಇಂಪಾರ್ಟೆಂಟ್ ಹೋಗೋದಿದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಬಟ್ ಇವೇನೇ ಶೇವ್ ಮಾಡೋಂಗಿಲ್ಲ, ಅಲ್ಲಿಂದ ಬಂದಿದ ತಕ್ಷಣ ಮತ್ತೆ ಹಾಂ ಶೂಟಿಂಗಿಗೆ.
ಶೂಟಿಂಗ್.
ಚೆನ್ನಾಗಿದ್ದೀರಿ?
ಹ್ಞೂ ನನ್ನ ಇನ್ನು ಮುಂದೆ ಲಾಕ್ಸ್ಗಳಲ್ಲಿ ಇದರಲ್ಲೆಲ್ಲ ನಾನು ಒಂಥರ ಹಿಂಗೆ ವಿಚಿತ್ರ ಹಾಗೆ ಕಾಣ್ತಾ ಇರ್ತೀನಿ.
ಚೆನ್ನಾಗಿದೆಯಲ್ಲ? ಹಾಂ
ಅದರ ಅರ್ಥ ಶೂಟಿಂಗ್ ಗೀಟಿಂಗ್ ಇರುತ್ತೆ.
ಹಾಂ
ತುಂಬ ಒಂದೊಂದ್ಸರಿ ತುಂಬ ಹ್ಯಾಂಡ್ಸಮಾಗಿ ಕಾಣ್ತೀನಿ, ಒಂದೊಂದ್ಸರಿ ತುಂಬ ವಿಚಿತ್ರವಾಗಿ ಕಾಣ್ತೀನಿ.
ಶೇವ್ ಇನ್ನೂ ಆ್ಯಕ್ಚುಲಿ ಇನ್ನೂ ಗಡ್ಡೆ ಬಿಡಬೇಕಾಗಿತ್ತು,
ಹ್ಞೂ
ಹಂಗಾಗಿದೆ. ಸೂಟ್ ಆಗುತ್ತೋ ಇಲ್ವೋ ನೋಡಬೇಕು.
ಗಡ್ಡ ಬಿಟ್ಟಿದ್ದೆ, ಮರ್ತ್ಬಿಟ್ಟು ಬೋಳ್ಸ್ಬಿಟ್ಟೆ ಮೊನ್ನೆ.
ಹ್ಞೂ, ಹೇರ್ ಕಟ್ ಮಾಡಿಸ್ಬೇಕು, ಬಟ್ ವೀಡಿಯೋಗೆ ಬೇಕು ಅಂತ ಬಿಟ್ಟಿದ್ದಾರೆ.
ಹ್ಞೂ
ನಾನು ಹಿಂಗೆ ಇಟ್ಕೊಂಡ್ರೆ ಮೇಲೆ ಖಾಲಿ ಆಗುತ್ತೆ.
ಚೆನ್ನಾಗಿದೆ.
ಹ್ಞೂ, ಸಾಸ್ ಚೆನ್ನಾಗಿದೆ. ಆ್ಯಕ್ಚುಲಿ ನನಗಿಷ್ಟ ಆಗೋದಕ್ಕೆ ನಮ್ಮನೆ ಸಾಧಾರಣ ಯಾರಿಗೂ ಇಷ್ಟ ಆಗಲ್ಲ. ನನ್ನ ಟೇಸ್ಟೇ ಬೇರೆ. ತಮ್ಮನೇಲಿಗ
ಹ್ಞೂ
ಹಿಂಗೆ ನಾವು ಎಂಜಾಯ್ ಮಾಡ್ಕೊಂಡು ತಿನ್ನೋದು ಮಾಡೋದು ಮಾಡ್ತೀವಿ.
ಮಡಕೆ ಬಿರ್ಯಾನಿ,
ಪಾರ್ಸಲ್ ಆದರೆ ಮಡ್ಕೆನೇ ಕೊಟ್ಟು ಕಳಿಸ್ತೀರಾ?
ಪಾರ್ಸೆಲ್ ಮಾಡ್ತೀನಿ.
ಮಡಕೆ ಬಿರ್ಯಾನಿ ಪಾರ್ಸಲ್ ಆದರೆ ಮಡಕೆ ಸಿಗಲ್ವಾ?
ಮಟ್ಕೆ ಸಿಕ್ಕಲ್ಲ, ಮಾಮೂಲಿ ಕ್ಯಾಂಟೀನಲ್ಲಿ ಇರ್ತದೆ ಬಾಕ್ಸಲ್ಲಿ.
ಹ್ಞೂ ಒಂದು ಚಪಾತಿನೂ ಸುತ್ತ ಕಣಮ್ಮ, ಇದು ಸುತ್ತ ತಿನ್ನಾಗ ತಿನ್ನೋದೇ ಇದುವೇ.
ಓ ಹಾಗೆ. ಹ್ಞೂ ಹಾಂ ಹ್ಞೂ ತಿನ್ಬೋದು, ಇತ್ತು ಬಟ್ ತಿನ್ಬೋದು.
ಇಲ್ಲ ಇಲ್ಲ, ಹಿಟ್ಟು ಹಿಟ್ಟು ದಮ್ ದಮ್ ಕಟ್ಟಿರೋದು.
ನಮಗೆ ಯಾವ ರೈಸ್ ಬೇಕು ಅಂತ ಕೇಳ್ತಾರೆ, ಬಾಸುಮತಿನ ನಾರ್ಮಲ್ ಅಂತ.
ಹ್ಞೂ ನಾವು ಹೇಳಿದ್ಮೇಲೆ ಮಾಡ್ಕೊಡೋದೇ ಇದು, ಪರವಾಗಿಲ್ವಾ?
ಬಾಸುಮತಿ ಹೇಳಿದ್ರೆ ನನಗೆ ಚೆನ್ನಾಗಿದೆ, ನೀವು ನೋಡಿರಿ. ತುಂಬ
ಖಾರ ಏನಿಲ್ಲ,
ಹ್ಞೂ ಮಸಾಲೆನೂ ಜಾಸ್ತಿ ಇಲ್ಲ.
ಏನು ಸ್ಪೈಸಿ ಗೀಸಿ ಏನು ನೋಡೋಕೆ ಮಾತ್ರ ಸಿಕ್ಕಾಪಟ್ಟೆ ಮಸಾಲೆ ಇದೆ ನನಗಿದೆ.
ಹಾಂ
ಮಸಾಲೆ ಏನು ಜಾಸ್ತಿ ಇಲ್ಲ, ಏನು ಹಿಡ್ದಿಲ್ಲಪ್ಪ ಮಸಾಲೆ ಅಷ್ಟೊಂದು.
ಹ್ಞೂ
ಚೆನ್ನಾಗಿದೆ, ಓಕೆ.
ನನಗೆ ಇದು ಹೆಂಗೆ ಗೊತ್ತಾ, ಒಂಥರ ತುಂಬ ಹೋಟೆಲ್ ಊಟ ಅಂತ ಅನ್ಸಲ್ಲ.
ಹ್ಞೂ
ನಾವು ರಿಲೇಟಿವ್ಸ್ ಬಂದಾಗ ಮಾಡ್ತೀವಲ್ಲ ಅಡುಗೆ, ಹಂಗಿದೆ. ಹಾಂ
ಹ್ಞೂ ಚಿಲ್ಲಿ ಚಿಕನ್ ಹೋಗಿ ಗ್ರೇವಿ ಬಂದಿದ್ದೀರಾ?
ಹಾಂ ಹಾಂ ನಾವು ಹೇಳಲಿಲ್ಲ ಅಂದ್ರೂ ಕೂಡ ಇರುತ್ತಾ, ಡ್ರೈ ಇರುತ್ತಾ?
ಸೆಮಿ ಗ್ರೇವಿ. ಹಾಂ.
ಹಾಂ ಸರಿ. ಹಾಂ
ಹ್ಞೂ ಸಾಕು ಸಾಕು, ಬಿಸಿ ಬಿಸಿ ಚಿಲ್ಲಿ ಚಿಕನ್.
ಹ್ಞೂ ಬಿಸಿ ಬಿಸಿ
ಇದಾರ ಖಾರ ಇದೆಯಾ? ಹ್ಞೂ
ಚೆನ್ನಾಗಿದೆ, ಖಾರ
ಖಾರ ಇದೆಯಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಚಿಲ್ಲಿ ಚಿಕನ್.
ಬೋನ್ಲೆಸ್.
ಹ್ಞೂ ನನಗೆ ಖಾರ ತಗಲಿರ್ಲಿಲ್ವಲ್ಲ, ಈಗ ತಗ್ಲತ್ತೆ ಒಂಚೂರು.
ನಂಗೆ ಇನ್ನೂ ಬಿಸಿ ಬಿಸಿ ಇದೆ, ಅಷ್ಟು ತಿಂದಿಲ್ಲ. ಹೌದಾ?
ಹ್ಞೂ ಹಂಗಾಗಿ ಚೆನ್ನಾಗೈತೆ.
ನಂಗೆ ಇನ್ನೂ ಟೇಸ್ಟ್ ಸಿಗ್ತೇ ಇಲ್ಲ ಅದು.
ಹ್ಞೂ
ಊಟ ಎಲ್ಲ ಮುಗಿಸ್ಕೊ ಬಂದರೆ ಆ್ಯಕ್ಚುಲಿ ಚೆನ್ನಾಗಿದೆ. ಏನಕ್ಕೆ ಗೊತ್ತಾ ನಂಗೆ ಇದು ಇಷ್ಟ ಆಗಿದ್ದು, ನಾವಿದೇನು ಪೇಟೆ ಒಳಗಿಂದ ಹೋಗಿ ಏನು ಹೋಟೆಲ್ಗೆ ಹೋಗ್ಬೇಕಾಗಿಲ್ಲ ನಾವು. ಮತ್ತು ರೋಡ್ ಸೈಡು, ಮತ್ತು ಬ್ಯುಸಿ ರೋಡಲ್ಲ ಇದು, outer ring road, outer ring road ತುಂಬ ಯಾರು ತುಂಬ ಜನ ಇರೋದೆ, ಫ್ರೀಯಾಗಿರುತ್ತೆ.
outer ring road
ಹಂಗಾಗಿ ಇದು ಖುಷಿ ಆಯ್ತು ನನಗೆ ಲಾಸ್ಟ್ ಟೈಮ್ಗೂ ಇಷ್ಟು ಟೈಮ್ ಈ ಟೈಮಿಗೂ. ಈಗ ಬನ್ನಿ ಇಲ್ಲೇ ಟೀ ಕುಡ್ಕೊಂಡು ಹೋಗೋಣ ಅಂತ. ಓ ಪಕ್ಕದ, ಓ ಅಲ್ಲ ಇಲ್ಲ ಇಲ್ಲಿ.
ಲೆಮನ್ ಟೀ ಸಿಗುತ್ತಾ? ಇದೇ ಇದೆ ಪಕ್ಕದ್ದು.
ಹಾಂ, ಎಲ್ಲಾದ್ರೂ ಒಂದು ಬಿಸಿ ಬಿಸಿ ಟೀ ಕುಡ್ಕೊಂಡು ಹೋಗೋಣ ಅಂತ.
ಅಪ್ಪಾಜಿ ಅಪ್ಪಾಜಿ
ನನ್ನ ಮಗ ಏನಿಲ್ಲ, ನನ್ನ ಮಗ ಅಲ್ಲೇ ಮಾಲ್ಟೆಲ್ಲ ತಿನ್ಕೊಂಡು ಬಂದಾಗಿತ್ತು. ಮಲಗಿತ್ತು ಹೆಂಗೆ ಎದ್ಬಿಡ್ತು ನೋಡಿ. ಹಾಂ,
ಅಪ್ಪಾಜಿ
ಅಲ್ಲಿ ಇದು ಆ್ಯಕ್ಚುಲಿ ವೆಜ್, ಅದು ನಾನ್ ವೆಜ್. ಪ್ರಕೃತಿ ಗಾರ್ಡನ್ ಅಂತ ಹೇಳ್ಬಿಟ್ಟು.
ನಾನ್ ವೆಜ್ ಇಟ್ಕೊಂಡು ಒಳಗೆ ಬಂದ್ವಲ್ಲ ಮತ್ತೆ.
ಓಹ್, ನಾನ್ ವೆಜ್ ಏನಾಗಲ್ಲ ಇದು, ಅವಾಗೆಲ್ಲ ಇಲ್ಲ.
ಹಾಂ ಹ್ಞೂ
ಇದು ನೋಡೋಣ.
ಲೆಮನ್ ಟೀ ಇದೆಯಾ? ಇದೆಯಾ? ಕೊಡಿ ಕೊಡಿ.
ಯಾವ್ಯಾವ ಟೀ ಅಲ್ಲಲ್ಲ, ನಾನು ಯಾವ್ಯಾವ ಟೀ ಇದೆ ಅಂತ ನೋಡಬೇಕು ಅದಕ್ಕೆ.
ಹಾಂ
ಯಾವ ಮಾಮೂಲಿ ಡಾರ್ಜಿಲಿಂಗ್ ಅಲ್ಲ, ಶುಂಠಿ ಟೀ, ಮಸಾಲೆ ಟೀ ಇದೆ, ಮತ್ತು ಲೆಮನ್ ಟೀ ಇದೆ, ಬ್ಲ್ಯಾಕ್ ಟೀ ಇದೆ.
ಮಸಾಲೆ ಟೀ ಇದೆಯಾ? ಹಾಂ ಹ್ಞೂ ಹಾಂ, ಗ್ರೀನ್ ಟೀ ಕಾಫಿ ಕಾಫಿ ಎಲ್ಲ ಇದೆಯಲ್ಲ,
ಲೆಮನ್ ಟೀ ಕೊಡಿ ಎರಡು ಸಾಕು.
ಬೇಡ, ಒಂದು ನೀವು ತಗೊಳ್ಳಿ, ಗ್ರೀನ್ ಡಿಫ್ರೆಂಟ್ ತಗೊಳ್ಳೋಣ, ಯಾವ್ದು ಚೆನ್ನಾಗಿದೆ ನೋಡುವ.
ಅವ್ರು ಇರೋದೇ ಹೇಳ್ತಿರೋದು ಎರಡು ಟೀ, ಅದರಲ್ಲಿ ಇನ್ನೇನು ಡಿಫ್ರೆಂಟ್?
ಮಸಾಲೆ ಟೀ ಒಂದಿದೆ, ಮಸಾಲೆ ಟೀ, ಲೆಮನ್ ಟೀ.
ಹಾಂ ಹ್ಞೂ ತಗೋ ಹೋಗ, ಅದು ನನಗೆ ಲೆಮನ್ ಟೀ.
ಹಾಂ, ಒಂಚೂರು ಕೊಡಬೇಕು ನೋಡೋಣ. ನನಗೆ ಅಲ್ಲಿ ಕುಡ್ದಿದ್ವಲ್ಲ ರೀ.
ಹಾಂ, ಫುಲ್ ಕ್ಲೋಸ್ ಅಂತೆ ನಡಿ.
ಹಾಂ, ಮತ್ತು ನೀವು ಹಂಗೆ ಕೇಳಿದ್ರಿ. ಹಾಂ, ಹೌದಾ?